ಪಾರ್ವತಮ್ಮ ಶಿವಯ್ಯ ಇಬ್ಬರು ದೇವಸ್ಥಾನದ ಮೆಟ್ಟಿಲ ಮೇಲೆ ಕೂತ್ಕೊಂಡು ಮಾತಾಡ್ತಾ ಇದ್ರು. ಇಬ್ಬರು ಮಕ್ಕಳಾದ ವಾಸು ರಾಮುವಿಗೆ ಮದ್ವೆ ಮಾಡಿದ್ಮೇಲೆ ತಮ್ಮ ಜವಾಬ್ದಾರಿ ಮುಗೀತು ಅಂತ ಸಂತೋಷ ಪಡ್ತಾ ಇದ್ರು. ಸುಬ್ಬಯ್ಯ ಮಾತ್ರ ಏನೋ ಆಲೋಚನೆ ಮಾಡ್ತಾ ಇದ್ದ. ಅದನ್ನು ಗಮನಿಸಿದ ಪಾರ್ವತಿಯಮ್ಮ, ಏನ್ರಿ ದೇವಸ್ಥಾನಕ್ಕೆ ಬಂದು ಏನೋ ಆಲೋಚನೆ ಮಾಡ್ತಾ ಇದ್ದೀರಾ? ಏನಾಯ್ತು ನಿಮ್ಗೆ? ನನ್ ಜೊತೆ ಹೇಳ್ಬಾರ್ದಂತಹ ವಿಷಯನ ಅದು? ಅದಲ್ಲ ಪಾರ್ವತಿ, ನಾವು ನಮ್ಮ ಮಕ್ಕಳಿಗೆ ಮದ್ವೆಯನ್ನು ಮಾಡಿಸ್ಬಿಟ್ಟಿದೀವಿ. ಇನ್ ಮುಂದೆ ಅವರು ಸಂತೋಷವಾಗಿ ಇರ್ತಾರಾ ಇಲ್ವಾ ಅಂತ ನಾನು ಆಲೋಚನೆ ಮಾಡ್ತಾ ಇದ್ದೀನಿ. ಅದೇನ್ರಿ ಅದು, ಅಷ್ಟು ಸಂತೋಷವಾಗಿ ಮದ್ವೆ ಮಾಡಿಸಿದ್ಮೇಲೆ ಈ ರೀತಿ ಅಶುಭವಾಗಿ ಯಾರಾದ್ರೂ ಮಾತಾಡ್ತಾರಾ? ಅದಲ್ಲ ಪಾರ್ವತಿ, ಇಷ್ಟು ವರ್ಷಗಳ ಕಾಲ ಅಣ್ಣ ತಮ್ಮಂದಿರಿಬ್ಬರು ತುಂಬಾ ಒಗ್ಗಟ್ಟಿನಿಂದ ಇದ್ರು. ಅವರಿಗೆ ಮದ್ವೆಯಾದ ನಂತರ ಅವರ ಹೆಂಡತಿಯರು ಹೊರಗಿನಿಂದ ಬಂದ್ಬಿಡ್ತಾರೆ. ಹಾಗೆ ಬಂದಿರುವಾಗ ಅವರು ಅವರ ಮಾತು ಕೇಳ್ಕೊಂಡು ಒಬ್ಬರಿಗೊಬ್ಬರು ಜಗಳ ಮಾಡ್ಕೋತಾರ ಅಂತ ಭಯ. ರೀ, ನೀವ್ ಯಾಕ್ರಿ ಯಾವಾಗ ನೋಡಿದ್ರು ಹೀಗೇನೆ ತಲೆನ ಕೆಡ್ಸ್ಕೋತೀರಾ? ಇಲ್ ನೋಡಿ, ನಮ್ಮ ಜವಾಬ್ದಾರಿ ಏನು? ಅವರಿಗೆ ಮದ್ವೆ ಮಾಡ್ಸೋದು. ಒಬ್ರು ದೊಡ್ಡವರಾಗಿ ನಮ್ಮ ಜವಾಬ್ದಾರಿನ ನಾವು ಸರಿಯಾಗಿ ಮಾಡಿದೀವಿ. ಆಮೇಲೆ ಅವ್ರವ್ರ ಜೀವನನ ನೋಡ್ಕೊಳ್ಳೋದು ಅವ್ರವ್ರ ಕೈಯಲ್ಲಿರುವುದು ರೀ. ನಾವು ಆಲೋಚನೆ ಮಾಡೋದ್ ಬೇಡ. ಸರಿ ಆಯ್ತು ಬಾ, ನಾವಿಬ್ರು ಮನೆಗೋಗೋಣ, ಟೈಮ್ ಆಗ್ತಾ ಇದೆ. ಹೀಗೆ ಪಾರ್ವತಮ್ಮ ಶಿವಯ್ಯ ಮನೆಗೆ ಹೋಗುವಾಗ ಅವರ ದೊಡ್ಡ ಮಗನಾದ ರಾಮು ಸೊಸೆ ಕವಿತನನ್ನು ನೋಡಿದ್ರು. ಕವಿತಾ ಒಳ್ಳೆ ಗೊಂಬೆಯ ಹಾಗೆ ಸೀರೆ ಉಟ್ಕೊಂಡು ಅಂದವಾಗಿದ್ಲು. ಅತ್ತೆ ಮಾವನನ್ನು ನೋಡಿ ನಮಸ್ಕಾರ ಮಾಡಿ ತಲೆ ತಗ್ಗಿಸಿ ನಿಂತ್ಲು. ಅತ್ತೆ, ನಿಮಗೋಸ್ಕರನೇ ಕಾಯ್ತಾ ಇದ್ದೀನಿ. ಇವತ್ತು ಏನ್ ಅಡಿಗೆ ಮಾಡೋದು? ಅಯ್ಯೋ ಏನಮ್ಮ ಅಷ್ಟು ಬೇಗ ಅಡಿಗೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀಯಾ? ಮದುವೆಯಾಗಿ ಇವಾಗಷ್ಟೇ ಮನೆಗೆ ಕಾಲಡಿ ತೆಗೆದು ಇಟ್ಟಿದೀಯಾ. ನಿನಗೂ ಕೂಡ ಸ್ವಲ್ಪ ಆಯಾಸವಾಗಿರ್ಬೋದಲ್ವಾ? ಇವತ್ತು ನಾನೇ ಅಡಿಗೆ ಮಾಡ್ತೀನಿ, ನೀನೋಗಿ ಆರಾಮವಾಗಿ ವಿಶ್ರಾಂತಿ ತಗೊಮ್ಮ ಹೋಗು. ಅಯ್ಯೋ ಯಾಕತ್ತೆ ಹಾಗೆ ಹೇಳ್ತಾ ಇದ್ದೀರಾ? ನನಗೆ ಮನೆ ಕೆಲಸ ಮಾಡಿ ಅಭ್ಯಾಸ ಇದೆ. ಅದು ಮಾತ್ರ ಅಲ್ಲತ್ತೆ, ನಾನು ಹಳ್ಳಿಯಲ್ಲಿ ಯಾವಾಗ್ಲಾದ್ರೂ ಏನಾದ್ರೂ ಒಂದ್ ಕೆಲಸ ಮಾಡ್ತಾನೆ ಇರ್ತೀನಿ. ಅದರಿಂದ ನನಗೆ ಸುಮ್ಮನೆ ಕೂರಕ್ಕೆ ಆಗಲ್ಲತ್ತೆ. ಅದನ್ನು ಕೇಳಿ ಪಾರ್ವತಮ್ಮ ತುಂಬಾನೇ ಸಂತೋಷಪಟ್ರು. ಆನಂತರ ದೊಡ್ಡ ಸೊಸೆಯಾದ ಕವಿತನನ್ನು ಕರ್ಕೊಂಡೋಗಿ ಅಡಿಗೆ ಮನೆಯಲ್ಲಿ ಯಾವ ಯಾವ ವಸ್ತು ಎಲ್ಲೆಲ್ಲಿದೆ ಅಂತ ತೋರಿಸ್ತಾ ಇದ್ರು. ಆವಾಗ ಮಗ ಬಂದು, ಅಮ್ಮ, ತಮ್ಮ ರಂಗ ಕಾಣ್ತಾ ಇಲ್ಲ, ಅವನು ಎಲ್ಲಿಗೋಗಿದಾನಮ್ಮ? ನನ್ನ ಹೆಂಡತಿ ರಮ್ಯಾ ಈ ಊರ್ನ ನೋಡ್ಬೇಕು ಅಂತ ಗಂಡನ ಹೊರಗಡೆ ಕರ್ಕೊಂಡೋಗಿದ್ದಾಳೆ ಕಣೋ. ಹಾಗಾದ್ರೆ ನಾನ್ ಕೂಡ ನನ್ನ ಹೆಂಡತಿನ ಕರ್ಕೊಂಡೋಗಿ ಹೊರಗಡೆ ಹೊಲನ ತೋರಿಸಿ ಬರ್ತೀನಿ. ಸರಿ ಕಣಪ್ಪ, ನಿನ್ನಿಷ್ಟ. ರೀ, ಅಡಿಗೆ ಮಾಡ್ಬೇಕು ರೀ, ನಾಳೆ ಹೋಗೋಣ ರೀ. ಸರಿ ಸರಿ, ಇವಳು ಅಷ್ಟು ಬೇಗ ಅತ್ತೆಗೆ ತಕ್ಕಂತಹ ಸೊಸೆ ಆಗ್ಬಿಟ್ಟಿದ್ದಾಳೆ. ಲೇ ಸಾಕು ಕಣೋ, ಬಾಯಿ ಮುಚ್ಚೋ. ಅವಳೇನು ಅತ್ತೆಗೆ ತಕ್ಕಂತ ಸೊಸೆ ಅಲ್ಲ, ನಾನೇ ಸೊಸೆಗೆ ತಕ್ಕಂತ ಅತ್ತೆ. ಹೀಗೆ ಅವರಿಬ್ಬರು ಮಾತಾಡ್ಕೊಂಡ್ರು. ಮರುದಿನ ಬೆಳಿಗ್ಗೆ ರಮ್ಯಾ ಬೇಗನೆ ಎದ್ದು ಬೇಗ ಆಫೀಸಿಗೆ ರೆಡಿಯಾದ್ಲು.
ಹೋಗ್ತಾ ಇರುವ ರಮ್ಯನನ್ನು ಕವಿತಾ ನಿಲ್ಲಿಸಿ, ರಮ್ಯಾ, ನಿನಗೆ ಮಧ್ಯಾಹ್ನಕ್ಕೆ ಯಾವ ಲಂಚ್ ಮಾಡಿ ಕೊಡ್ಬೇಕು? ಏನಾದ್ರೂ ಹೇಳಿ ಹೋಗು. ಏನು, ನನಗೋಸ್ಕರ ಕ್ಯಾರೇಜಿನ ಕಟ್ಟಿಟ್ಟಿದ್ಯಾ? ನನ್ ಜೊತೆ ಒಂದ್ ಮಾತು ಕೇಳ್ಬೋದಾಗಿತ್ತಲ್ವಾ? ನೀನು ಯಾವಾಗ್ಲೂ ಎದ್ದು ಬೆಳಿಗ್ಗೆ ಮಾಡೋದು, ಅದ್ನ ನಾನು ಮಧ್ಯಾಹ್ನ ತಿನ್ನಕ್ಕಾಗುತ್ತಾ? ಇನ್ ಮುಂದೆ ನನಗೋಸ್ಕರ ಮಾಡಕ್ಕೆ ಮುಂಚೆ ನನ್ ಜೊತೆ ಒಂದ್ ಮಾತ್ ಕೇಳಿ ಆಮೇಲೆ ಮಾಡಕ್ ರೆಡಿ ಮಾಡು. ಹೀಗೆ ರಮ್ಯಾ ಕೋಪದಿಂದ ಹೇಳಿ ಅಲ್ಲಿಂದ ಹೊರಟು ಹೋದ್ಲು. ಪಾಪ ಕವಿತಾ ರಮ್ಯನ ಮಾತು ಕೇಳಿ ತುಂಬಾನೇ ದುಃಖಪಟ್ಲು. ಆ ನಂತರ ಅವಳ ಕೆಲಸ ಮಾಡಲು ಅಡಿಗೆ ಮನೆಗೆ ಹೋದ್ಲು. ಆ ದಿನ ರಾತ್ರಿ ಕವಿತಾ ಡ್ಯೂಟಿ ಮುಗಿಸ್ಕೊಂಡ್ ಬರುವಾಗ ಎಲ್ಲರಿಗೋಸ್ಕರ ಏನೋ ತಂದಿದ್ಲು. ಅದನ್ನು ನೋಡಿ ಅತ್ತೆ, ಅಮ್ಮ ಕವಿತಾ ಬಾಮ್ಮ, ಇದನ್ನ ತಿಂದು ಹೇಗಿದೆ ಅಂತ ಹೇಳು. ಅತ್ತೆ, ನನಗೆ ಸಿಟಿಯಲ್ಲಿ ಸಿಗುವಂತ ಇಂಥದ್ದೆಲ್ಲ ತಿಂದು ಅಭ್ಯಾಸ ಇಲ್ಲತ್ತೆ. ಯಾವ್ಯಾವ್ದೋ ಎಣ್ಣೆ ಹಾಕಿ ಮಾಡ್ತಾರೆ, ನನಗೆ ಅಂಥದ್ದೆಲ್ಲ ತಿಂದು ಅಭ್ಯಾಸ ಇಲ್ಲ, ಬೇಡತ್ತೆ. ಹೌದಮ್ಮ, ನೀನ್ ಹೇಳೋದೇನೋ ನಿಜಾನೇ. ನಾನು ಕೂಡ ಇಂಥದ್ದೊಮ್ಮೆ ತಿಂದು ನೋಡಿದೀನಿ, ನನಗೆ ಹೊಟ್ಟೆ ನೋವು ಸ್ಟಾರ್ಟ್ ಆಗ್ಬಿಡ್ತು. ಇಲ್ ನೋಡಿ, ತಿಂದ್ರೆ ತಿನ್ನಿ, ತಿನ್ನದಿದ್ರೆ ಹಾಗೆ ಇರಿ. ಅದಕ್ಕೆ ಅಂತ ನಾನ್ ತಂದಿದ್ನ ಏನೇನೋ ಹೇಳ್ಬೇಡಿ, ಅದನ್ನೆಲ್ಲ ಕೊಡಿ, ನಾನೇ ತಿಂತೀನಿ. ಇನ್ ಮುಂದೆ ಇದನ್ನೆಲ್ಲ ತರದೇ ಇಲ್ಲ. ಹಾಗೆ ಹೇಳಿ ರಮ್ಯಾ ಅದನ್ನೆಲ್ಲ ತೆಗೆದುಕೊಂಡು ತಿನ್ನಲು ಆರಂಭಿಸಿದ್ಲು. ರಮ್ಯಾ ಹೀಗೆ ಮಾಡುವುದನ್ನು ನೋಡಿ ಪಾರ್ವತಮ್ಮನಿಗೆ ಸ್ವಲ್ಪ ಕೂಡ ಇಷ್ಟನೇ ಆಗ್ಲಿಲ್ಲ. ಆದ್ರೂ ಪಾರ್ವತಮ್ಮ ಮೌನವಾಗಿದ್ರು. ಮರುದಿನ ಬೆಳಿಗ್ಗೆ ರಮ್ಯಾ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇದ್ಲು. ಆಗ ಕವಿತಾ, ರಮ್ಯಾ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀಯಾ? ನನ್ ಜೊತೆ ಹೇಳಿದ್ರೆ ನಾನು ಕೂಡ ಬರ್ತಾ ಇದ್ದೆ. ಇಬ್ಬರು ದೇವಸ್ಥಾನಕ್ಕೆ ಸೇರಿ ಹೋದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಆ, ನಿನಗ್ ಬೇಕಾದ್ರೂ ಅದು ಚೆನ್ನಾಗಿರುತ್ತೆ, ಆದ್ರೆ ನನಗೆ ಅಂಥದ್ದೆಲ್ಲ ಇಷ್ಟನೇ ಆಗಲ್ಲ. ನನಗೆ ಯಾವಾಗ್ಲೂ ದೇವಸ್ಥಾನಕ್ಕೆ ಹೋಗುವಾಗ ಒಬ್ಳೇ ಹೋಗಕ್ಕೆ ಇಷ್ಟ. ಅದು ಅಲ್ಲದೆ ನಿನ್ನ ಹಳ್ಳಿಯ ವರ್ತನೆ ಎಲ್ಲ ನನಗೆ ಇಷ್ಟನೇ ಆಗಲ್ಲ. ಹೀಗೆ ಮತ್ತೊಮ್ಮೆ ಕವಿತನಿಗೆ ಅವಮಾನ ಮಾಡಿ ಅಲ್ಲಿಂದ ಹೊರಟು ಹೋದ್ಲು. ಹೀಗೆ ಮತ್ತೊಮ್ಮೆ ರಮ್ಯಾ ತನ್ನನ್ನು ಅವಮಾನ ಮಾಡಿದ್ ನೋಡಿ ಕವಿತಾ ತುಂಬಾನೇ ದುಃಖ ಪಡ್ತಿದ್ಲು. ಅದನ್ನು ನೋಡಿದ ಅತ್ತೆ, ಅಮ್ಮ ಕವಿತಾ, ದುಃಖ ಪಡ್ಬೇಡಮ್ಮ. ಇಲ್ಲತ್ತೆ, ಅದೆಲ್ಲ ಏನೂ ಇಲ್ಲ. ನನಗೆ ಗೊತ್ತಮ್ಮ, ಒಳಗೊಳಗೆ ನೀನು ಎಷ್ಟೊಂದು ದುಃಖ ಪಡ್ತಾ ಇದ್ದೀಯಾ ಅಂತ. ನೀನೇನು ಬೇಜಾರ್ ಮಾಡ್ಬೇಡ. ಅವಳು ಸಿಟಿಯಲ್ಲಿ ಓದಿ ಬೆಳೆದವಳು, ಅವಳ ಮಾತಿಗೆ ನೀನು ಕಿವಿ ಕೊಡ್ಬೇಡ. ಅತ್ತೆ ಪರವಾಗಿಲ್ಲತ್ತೆ, ನನಗೆ ಗೊತ್ತತ್ತೆ, ನಾನು ಏನು ಮನ್ಸಲ್ಲಿ ಇಟ್ಕೊಳ್ಳೋದಿಲ್ಲ. ಹೀಗೆ ಅವಳ ಕೆಲಸವನ್ನು ಅವಳು ನೋಡಲು ಆರಂಭಿಸಿದ್ಲು. ಮರುದಿನ ರಮ್ಯಾ ಆಫೀಸಿಂದ ಬರುವಾಗ ಮನೆಗೆ ಒಬ್ಳು ಕೆಲ್ಸದವಳನ್ನ ಕರ್ಕೊಂಬಂದ್ಲು. ಅತ್ತೆ, ಇವಳ ಹೆಸರು ಜಲಜ. ಇನ್ ಮುಂದೆ ಈ ಮನೆಯಲ್ಲೇ ಇರ್ತಾಳೆ ಇವಳು, ನನಗೆ ಅಡಿಗೆ ಮಾಡಿ ಕೊಡ್ತಾಳೆ. ಏನಮ್ಮ ಹೇಳ್ತಾ ಇದ್ದೀಯಾ? ಇವಾಗ ಕವಿತಾನೇ ಕೆಲಸ ಮಾಡ್ತಾ ಇದ್ದಾಳಲ್ವಾ, ಮತ್ತೆ ಯಾಕೆ ಇನ್ನೊಬ್ರು ಅಡಿಗೆಯವ್ರನ್ನ ಕರ್ಕೊಂಬಂದಿದೀಯಾ? ಅತ್ತೆ, ಅದ್ ಬಂದು ನಾನಿವಾಗ ಆಫೀಸ್ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಲ್ಲ, ಮನೇಲಿ ಎಲ್ಲಾ ಕೆಲ್ಸ ನನ್ನಿಂದ ಮಾಡಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದು ಮಾತ್ರ ಅಲ್ಲ, ಕವಿತಾ ಮಾಡುವ ಅಡಿಗೆ ಇದೆ ಅಲ್ಲ, ಅದು ನನಗೆ ಸ್ವಲ್ಪ ಕೂಡ ಇಷ್ಟ ಆಗ್ತಾ ಇಲ್ಲ. ಮೊನ್ನೆ ಮಧ್ಯಾಹ್ನ ಏನೋ ಮಾಡಿಕೊಟ್ಟಿದ್ಲು, ಅದನ್ನ ತಿಂದು ನನಗೆ ವಾಂತಿ ಬೇರೆ ಆಯಿತು. ಅದ್ರಿಂದನೇ ಜಲಜನ ಕರ್ಕೊಂಬಂದಿದ್ದೀನಿ. ಜಲಜ ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತಾಳೆ. ಏನೇ ಜಲಜ, ಬೇಗ ಹೋಗಿ ನನಗೆ ಸ್ನಾನ ಮಾಡ್ಲಿಕ್ಕೆ ಬಿಸಿ ಬಿಸಿ ನೀರಿಡು ಹೋಗು. ಹಾಗೆ ಅಂತ ರಮ್ಯಾ ಹೇಳಿದಾಗ ಜಲಜ ಮನೆಯೊಳಗೆ ಹೋದ್ಲು. ಪಾರ್ವತಮ್ಮ ಇದರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ರು. ಆ ದಿನ ರಾತ್ರಿ ತನ್ನ ಗಂಡನ ಬಳಿ ಹೋಗಿ, ಏನ್ರಿ ನೀವು ಮನೆಯಲ್ಲಿ ಇಷ್ಟೆಲ್ಲ ನಡೀತಾ ಇರುವಾಗ ನೀವು ಏನು ಮಾತಾಡಲ್ವಾ? ಹೀಗೇನೆ ಮೌನವಾಗಿನೇ ಕೂತಿರ್ತೀರಾ?
ನಾನು ನಿನ್ಗೆ ಮೊದಲೇ ಹೇಳ್ದೆ ಅಲ್ವಾ, ಇವಾಗ ನೀನು ಏನು ಮಾತಾಡಕ್ಕೋಗ್ಬೇಡ. ಸೊಸೆಂದಿರು ಅವರವರೇ ಸರಿಯಾಗ್ತಾರೆ. ಎಲ್ಲರಿಗೂ ಅವರದೇ ಆದ ಬುದ್ಧಿ ಇದೆ ಅಲ್ವಾ, ಅವರ ಸಮಸ್ಯೆಗೆ ಪರಿಹಾರನ ಅವರೇ ಹುಡ್ಕೋತಾರೆ. ಹೀಗೆ ಅವರವರ ಕೆಲಸವನ್ನು ಅವರವರೇ ಮಾಡ್ತಾ ಇದ್ರು. ಮರುದಿನ ಬೆಳಿಗ್ಗೆ ಎಲ್ಲರೂ ನಿದ್ರೆ ಮಾಡುವಾಗ ಕವಿತಾ ಎದ್ದು ಅಂಗಳದಲ್ಲಿ ರಂಗೋಲಿಯನ್ನು ಹಾಕ್ತಾ ಇದ್ಲು. ಆ ಶಬ್ದಕ್ಕೆ ಮನೆ ಒಳಗಿಂದ ರಮ್ಯಾ ಹೊರಗಡೆ ಬಂದ್ಲು. ರಮ್ಯನ ನೋಡಿ ಕವಿತಾ, ರಮ್ಯಾ ಏನು ಏನಾದ್ರೂ ಬೇಕಾಗಿತ್ತಾ? ಆ, ನನಗೆ ಏನು ಬೇಡ. ಯಾಕೆ ಹೀಗೆ ಶಬ್ದ ಮಾಡ್ತೀಯಾ? ಬೆಳಿಗ್ಗೆ ಬೆಳಿಗ್ಗೆ ನಾವು ಮನೆಯಲ್ಲಿ ನೆಮ್ಮದಿಯಾಗಿ ನಿದ್ರೆ ಮಾಡಬಾರ್ದಾ? ಈ ಊರಲ್ಲಿರೋರು, ಈ ಮನೇಲಿರೋರೆಲ್ಲ ನಿನ್ನ ಒಳ್ಳೆಯವಳು ಅಂತ ಹೇಳ್ಬೇಕು ಅಂತ ನೀನ್ ಈ ರೀತಿ ನಾಟಕ ಕೆಲಸವನ್ನು ಮಾಡ್ತಾ ಇದ್ದೀಯಾ. ಆದ್ರೆ ಇದನ್ನೆಲ್ಲ ನಾನ್ ಸಹಿಸ್ಕೊಳ್ಳಕ್ಕೆ ಸಾಧ್ಯ ಇಲ್ಲ. ನನಗೆ ಈ ಶಬ್ದ ಎಲ್ಲ ಆಗಲ್ಲ. ಹೀಗೆ ಕವಿತನನ್ನು ಬೈದು ಅಲ್ಲಿಂದ ರೂಮೊಳಗೆ ಹೋಗಿ ನೆಮ್ಮದಿಯಾಗಿ ಮಲಗಿ ನಿದ್ರೆ ಮಾಡಿದ್ಲು. ಆ ನಂತರ ನಿಧಾನವಾಗಿ ಎದ್ದು ಆಫೀಸಿಗೆ ಹೊರಡ್ತಾ ಇದ್ಲು. ಅದರಲ್ಲಿ ಪಾರ್ವತಮ್ಮ ರಮ್ಯಾನ ನಿಲ್ಸಿದ್ರು. ಏನತ್ತೆ, ನನ್ನ ಮಧ್ಯೆ ನಿಲ್ಲ ಕೇಳಿದ್ರಿ? ನನಗೆ ಕೆಲ್ಸ ಇದೆ, ಆಫೀಸಿಗೆ ಬೇರೆ ಟೈಮ್ ಆಗ್ತಾ ಇದೆ. ಇಲ್ಲಮ್ಮ, ಇವತ್ತು ನಿನ್ ಜೊತೆ ಒಂದು ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡ್ಬೇಕು. ನೀನು ಕೆಲ್ಸಕ್ಕೆ ಹೋಗದಿದ್ರು ಕೂಡ ಪರವಾಗಿಲ್ಲ, ನಿನ್ ಜೊತೆ ಮಾತಾಡ್ಲೇಬೇಕು. ಹೌದಾ, ಏನದು ಅಷ್ಟೊಂದು ಮುಖ್ಯವಾದ ವಿಷಯ? ನೀನು ಮಾಡಿರುವ ಕೆಲ್ಸ ಸರಿ ಇದೆಯಾ? ನಿನಗೆ ಏನು ಅನ್ಸ್ಲಿಲ್ವಾ? ಓಹೋ, ಅಷ್ಟು ಬೇಗ ನಿಮ್ ದೊಡ್ಡ ಸೊಸೆ ನನ್ ಮೇಲೆ ನಿಮ್ ಜೊತೆ ಚಾಡಿ ಹೇಳಿದಾಳಾ? ಹಾಗೇನೋ ಆಗ್ಬಿಟ್ಲ ಅವಳು. ಸಾಕಮ್ಮ ಸಾಕು, ಯಾಕೆ ಬಾಯಿಗೆ ಬಂದಂಗೆ ಏನೇನೋ ಮಾತಾಡ್ತಿದ್ಯಾ? ಅವಳು ನನ್ ಜೊತೆ ಏನು ಹೇಳಲಿಲ್ಲ. ಆದ್ರೆ ಅವಳಿವಾಗ ಹೇಳ್ಬೇಕಾದ ಅವಶ್ಯಕತೆ ಕೂಡ ಇಲ್ಲ. ನಾವು ಕೂಡ ತುಂಬಾ ದಿನದಿಂದ ನೋಡ್ತಾ ಇದ್ದೀವಿ, ಪ್ರತಿ ದಿನದಿಂದ ದಿನಕ್ಕೆ ನಿನ್ನ ವರ್ತನೆ ತುಂಬಾನೇ ಬದಲಾಗಿದೆ. ಅಂದ್ರೆ ಈ ಮನೆ ಸೊಸೆ ಅಂದ್ರೆ ಹೇಗಿರ್ಬೇಕು? ನೀವು ಹೇಳೋದ್ನ ಕೇಳ್ಕೊಂಡು ಹಾಗೇನೆ ಬಿದ್ದಿರ್ಬೇಕಾ? ಇಲ್ ನೋಡಮ್ಮ, ನಿನ್ ಬಾಯಿಂದ ಅತ್ತೆ ಎನ್ನುವ ಮಾತು ಕೂಡ ಹೊರಗೆ ಬರ್ಲಿಲ್ಲ. ಆದ್ರೆ ನೀನು ಓದಿದವಳಲ್ಲ, ನಿನಗೆ ನಾವೇನು ಬುದ್ಧಿ ಹೇಳೋದು ಅಂತ ಆಲೋಚನೆ ಮಾಡ್ದು. ಆದ್ರೆ ದೊಡ್ಡವ್ರ ಜೊತೆ ಹೇಗೆ ಮಾತಾಡ್ಬೇಕು, ಹೇಗೆ ಮರ್ಯಾದೆ ಕೊಡ್ಬೇಕು ಅಂತ ಯಾವ ವಿಚಾರನೂ ನಿನ್ಗೆ ಇದುವರೆಗೂ ಗೊತ್ತೇ ಇಲ್ಲಮ್ಮ. ಸರಿ ಅತ್ತೆ, ಅದೆಲ್ಲ ಎಲ್ಲಿ ಹೇಳ್ಕೊಡ್ತಾರೆ ಅಂತ ನನಗೆ ಹೇಳಿ, ನಾನ್ ಬೇಕಾದ್ರೆ ಹೋಗಿ ಕಲ್ತ್ಕೋತೀನಿ. ಹೀಗೆ ತುಂಬಾ ಕೋಪದಿಂದ ಹೇಳಿದ್ಲು. ಆವಾಗಲೇ ರಂಗ ಅಲ್ಲಿ ಬಂದು ತನ್ನ ಹೆಂಡತಿಯ ಮೇಲೆ ಕೈ ಎತ್ತಿದ. ಆದರೆ ಎಲ್ಲರೂ ನೋಡ್ತಾ ಇದ್ದಾರೆ ಅಂತ ಅವಳನ್ನು ಒಡೆಯದೆ ಹಾಗೇನೆ ಬಿಟ್ಬಿಟ್ಟ. ರಮ್ಯಾ ಮಾತ್ರ ತುಂಬಾ ಕೋಪದಿಂದ, ಏನ್ ನೀವು, ಏನು ಎಲ್ರೂ ನನ್ನ ಹೊಡಿಬೇಕು ಅಂತ ಕಂಕಣ ಕಟ್ಕೊಂಡು ನನ್ನ ಹಿಂದೆನೆ ಬರ್ತಾ ಇದ್ದೀರಾ? ಏನ್ ಮಾಡ್ತೀರಾ ಅಂತ ನೋಡ್ತೀನಿ. ಸಾಕು, ಬಾಯಿ ಮುಚ್ತೀಯಾ? ನಾನು ನಿನ್ನ ಹೊಡೆದಿಲ್ಲ. ಹೊಡಿಯಕ್ಕೆ ಕೈ ಎತ್ತಿದಾಗನೇ ನಿನಗೆ ಇಷ್ಟೊಂದು ಕೋಪ ಬರ್ತಾ ಇದೆ ಅಂದ್ರೆ ನೀನು ಮಾಡುವ ಕೆಲಸದಿಂದ ಎಲ್ರಿಗೂ ಎಷ್ಟೊಂದು ಕೋಪ ಬಂದಿರುತ್ತೆ ಯೋಚನೆ ಮಾಡಿ ನೋಡು. ನೀನು ಓದಿದೀಯಲ್ಲಮ್ಮ, ಆ ದುರಂಕಾರ ನಿನ್ಗೆ. ಅದು ಮಾತ್ರನಾ, ಕೈ ತುಂಬಾ ಸಂಪಾದನೆ ಮಾಡ್ತಾ ಇದ್ದೀಯಲ್ವಾ, ಅದರ ಅಹಂಕಾರ ಕೂಡ ನಿನಗಿರುತ್ತೆ. ನೀನು ಓದಿದವಳಾಗಿರ್ಬೋದು, ಆದ್ರೆ ಈ ಮನೆಯವರಿಗೆ ಈ ಮನೆಗೆ ಹೇಗೆ ಗೌರವ ಕೊಡ್ಬೇಕು ಅಂತ ಮೊದಲು ಆಲೋಚನೆ ಮಾಡಿ ಎಲ್ಲರ ಜೊತೆ ಹಾಗೇನೆ ಚೆನ್ನಾಗಿರು.
ಹೀಗೆ ಅವರ ಹಾಗೆ ಇವರ ಹಾಗೆ ಅಂತೆಲ್ಲ ಹೇಳಲಿಕ್ಕೆ ಮುಂಚೆ ನಾನು ಹೇಗಿರ್ಬೇಕು ಅಂತ ಮೊದಲು ನೀವ್ ಹೇಳಿ, ನಾನ್ ಕೇಳ್ಕೊತೀನಿ. ಮತ್ತೆ ರಮ್ಯಾ ಹಾಗೆ ಮಾತನಾಡುವುದನ್ನು ನೋಡಿ ರಾಮುಗೆ ಕೋಪ ಬಂದು ಅವಳನ್ನ ಒಂದೇಟೆ ಹೊಡೆದ. ಆಗ ರಮ್ಯಾ ಕೋಪದಿಂದ ತನ್ನ ತವರು ಮನೆಗೆ ಹೋದ್ಲು. ರಮ್ಯನ ಮನೆಗೆ ಸೊಸೆಯಾಗಿ ಮತ್ತೆ ಹೋಗಿ ಕರ್ಕೊಂಬರ್ಬೇಕು ಅಂತ ಯಾರು ಕೂಡ ಯಾವ ಪ್ರಯತ್ನನೂ ಮಾಡ್ಲಿಲ್ಲ. ಸ್ವಲ್ಪ ದಿನಗಳ ನಂತರ ರಮ್ಯನ ಕರ್ಕೊಂಡು ಅವರ ತಾಯಿ ಅವರ ಮನೆಗೆ ಬಂದ್ರು. ಆಗ, ನನ್ನ ಮಗಳು ಯಾವಾಗ್ಲೂ ಹೀಗೇನೆ, ಅವಳು ಮಾಡಿರುವ ತಪ್ಪನ್ನು ನೀವು ಮನ್ಸಲ್ಲಿ ಇಟ್ಕೋಬೇಡಿ. ಅವಳು ಚಿಕ್ಕ ವಯಸ್ಸಿನಿಂದ ಹಾಗೇನೆ, ಎಲ್ಲರ ಜೊತೆ ಹೀಗೇನೆ ಇರ್ತಾಳೆ. ಅಯ್ಯೋ, ನೀವ್ಯಾಕೆ ಕ್ಷಮೆ ಎಲ್ಲ ಕೇಳ್ತಾ ಇದ್ದೀರಾ? ಹೀಗೆ ಪಾರ್ವತಮ್ಮ ಮಾತಾಡ್ತಾ ಇರುವಾಗ ಚಿಕ್ಕ ಸೊಸೆಯಾದ ರಮ್ಯಾ ತನ್ನ ಅತ್ತೆಯ ಕಾಲಿಗೆ ಬಿದ್ದು ಕ್ಷಮೆಯನ್ನು ಕೂಡ ಕೇಳಿದ್ಲು. ಅತ್ತೆ, ನನ್ನ ಕ್ಷಮಿಸಿ ಅತ್ತೆ, ಕವಿತಕ್ಕ ಓದ್ಲಿಲ್ಲ, ಅವರು ಹಳ್ಳಿಯಿಂದ ಬಂದವರು ಅಂತ ಅವ್ರ ಬಗ್ಗೆ ಏನೇನೋ ಮಾತೆಲ್ಲ ಹೇಳ್ಬಿಟ್ಟೆ. ಇದರಿಂದ ಅವ್ರ ಮನ್ಸಿಗೂ ಬೇಜಾರಾಗಿದೆ. ನಿಮಗೂ ಏನೆಲ್ಲ ಹೇಳ್ಬಾರ್ದೆಲ್ಲ ಹೇಳ್ಬಿಟ್ಟೆ ಅತ್ತೆ. ಇನ್ ಮುಂದೆ ನನ್ನನ್ನು ಕ್ಷಮಿಸಿ. ಇನ್ ಮುಂದೆ ಯಾವುದೇ ಕಾರಣಕ್ಕೂ ಈ ರೀತಿ ತಪ್ಪನ್ನ ನಾನು ಖಂಡಿತ ಮಾಡದೇ ಇಲ್ಲ ಅತ್ತೆ. ಅಕ್ಕ, ನನ್ನನ್ನು ಕ್ಷಮಿಸಕ್ಕ, ಇನ್ ಮುಂದೆ ಆ ರೀತಿ ಮಾಡಲ್ಲ. ತಂಗಿ, ಯಾಕೆ ನನ್ ಜೊತೆ ನೀನು ಕ್ಷಮೆ ಕೇಳ್ತೀಯ? ನೀನು ಈ ಮನೆಯ ಸೊಸೆ ಮಾತ್ರ ಅಲ್ಲ, ನನಗೂ ಒಡ ಹುಟ್ಟಿದ ತಂಗಿಯ ಹಾಗೇನೆ ನೀನು. ಹೀಗೆ ಕವಿತಾ ರಮ್ಯನ ಹತ್ತಿರ ಹೋಗಿ ತಬ್ಬಿಕೊಂಡ್ಲು. ಅವರಿಬ್ಬರ ಆನಂದವನ್ನು ನೋಡಿ ಆ ಮನೆಯಲ್ಲಿ ಎಲ್ಲರೂ ತುಂಬಾ ಸಂತೋಷಪಟ್ರು. ಆ ನಂತರ ಆ ಮನೆಯಲ್ಲಿ ಯಾವುದೇ ರೀತಿಯ ಜಗಳ ಇಲ್ಲ, ಎಲ್ರೂ ಸಂತೋಷವಾಗಿ ಇದ್ರು. ಕವಿತಾ ಬೆಳಿಗ್ಗೆ ಬೇಗನೆ ಎದ್ದು ಮನೆಯ ಅಂಗಳದಲ್ಲಿ ರಂಗೋಲಿ ಹಾಕ್ತಾ ಇದ್ಲು. ಅದನ್ನು ನೋಡಿದಂತ ಅತ್ತೆಯಾದ ಶಾರದಾ ತುಂಬಾನೇ ಬೇಜಾರ್ ಮಾಡ್ಕೊಳ್ತಿದ್ರು. ಹೊಸ ಸೊಸೆ ಬೆಳಿಗ್ಗೆ ಎದ್ದು ಈ ರೀತಿ ಕೆಲಸ ಮಾಡೋದು ಅವರಿಗೆ ಇಷ್ಟ ಆಗಿರ್ಲಿಲ್ಲ. ಅಮ್ಮ ಕವಿತಾ, ಏನಮ್ಮ ನೀನು, ನಿನ್ನ ಯಾರಮ್ಮ ಬೆಳಿಗ್ಗೆ ಎದ್ದು ಈ ಕೆಲ್ಸ ಎಲ್ಲ ಮಾಡಕ್ ಹೇಳಿದ್ದು? ಈ ಕೆಲ್ಸ ಎಲ್ಲ ಮಾಡ್ಲಿಕ್ಕೆ ನಾನಿದ್ದೀನಲ್ವಾ, ನೀನು ಸ್ವಲ್ಪ ಹೊತ್ತು ಆರಾಮವಾಗಿ ಮಲಗಿ ನಿದ್ರೆ ಮಾಡ್ಬೋದಾಗಿತ್ತಲ್ವಮ್ಮ? ಅಯ್ಯೋ ಅತ್ತೆ, ನನಗೆ ಬೆಳಿಗ್ಗೆ ಎದ್ದು ಎದ್ದು ಕೆಲಸ ಮಾಡಿ ಅಭ್ಯಾಸ ಆಗ್ಬಿಟ್ಟಿದೆ. ಅದರಿಂದ ಬೆಳಿಗ್ಗೆ ಎದ್ದು ಕೆಲಸ ಮಾಡದಿದ್ರೆ ಸರಿಯಾಗಲ್ಲತ್ತೆ. ನೀನು ಇವಾಗ ಹೇಳೋದೆಲ್ಲ ಸರಿನೇ, ಆದ್ರೆ ಇವಾಗ ನೀನು ಯಾವ ಕೆಲ್ಸನೂ ಮಾಡೋದ್ ಬೇಡ. ನಾನು ನಿನಗೋಸ್ಕರ ಬಿಸಿ ಬಿಸಿ ನೀರಿಟ್ಟಿದ್ದೀನಿ. ಆ ನೀರು ಬಿಸಿಯಾಗುವ ತನಕ ಆಕಾಶದಲ್ಲಿ ಹಾರಾಡ್ತಾ ಇರುವ ಹಕ್ಕಿ ಪಕ್ಷಿಗಳ ಜೊತೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡ್ ಬಾ. ಏನತ್ತೆ ನೀವು ಹೇಳೋದು? ನಾನು ಹೋಗಿ ಅವುಗಳ ಜೊತೆ ಹೇಗೆ ಮಾತಾಡೋದು? ಈ ಲೋಕದಲ್ಲಿ ಅವ್ರಿಗಿಂತ ಒಳ್ಳೆ ಗೆಳೆಯರು ನಮಗೆ ಯಾರಿದ್ದಾರೆ ಹೇಳು? ನೀನು ಸಂತೋಷವಾಗಿರ್ಬೇಕಂದ್ರೆ ಪ್ರಕೃತಿನ ಪ್ರೀತಿ ಮಾಡ್ಬೇಕು. ನೀನು ಅಂದವಾಗಿ ಇರ್ಬೇಕು ಅಂದ್ರೆ ಆಕಾಶದ ಜೊತೆ ಮಾತನಾಡಬೇಕು. ನೀನು ನಗ್ನಗ್ತಾ ಇರ್ಬೇಕು ಅಂದ್ರೆ ಭೂಮಿಯನ್ನು ನಾಚಿಕೆ ಪಡಿಸ್ಬೇಕು. ಅಯ್ಯೋ ಅತ್ತೆ, ನೀವು ಏನೋ ಒಂದ್ ಚೆನ್ನಾಗಿ ಹೇಳ್ತೀರಾ. ನಾವು ಹೆಂಗಸ್ರಲ್ವಮ್ಮ, ಹೆಂಗಸ್ರು ಅಂದ್ರೆ ಅಡಿಗೆ ಮನೆಯಲ್ಲೇ ಕೆಲ್ಸ ಮಾಡ್ಕೊಂಡು ಇದ್ದೋಗ್ತೀವಿ. ನಾವು ಮನೆ ಬಿಟ್ಟು ಹೊರಗಡೆ ಹೋಗ್ಬಾರ್ದು, ಅದು ಇದು ಅಂತ ಏನೇನೋ ನಿಬಂಧನೆ ಮಾಡ್ತಾರೆ. ಏನೋ ಈ ಲೋಕದ ಜನರಿಗೆ ಏನಾಗುತ್ತೋ, ಒಬ್ಬರ ಜೊತೆ ಮಾತಾಡಿದ್ರು ಕೂಡ ಏನೇನೋ ಮಾತಾಡ್ಬಿಡ್ತಾರೆ. ಅದಕ್ಕೇನೆ ನಾವು ಈ ಪ್ರಕೃತಿಯ ಜೊತೆ ಗೆಳೆತನವನ್ನು ಇಟ್ಟುಕೊಂಡ್ರೆ ಅದೇ ನಮಗೆ ಕೊನೆ ತನಕ. ಆ ಅತ್ತೆ, ತುಂಬಾ ಚೆನ್ನಾಗಿ ಹೇಳಿದ್ರಿ.
ಸರಿ ಕಣಮ್ಮ, ನಾನು ಇನ್ನೂ ನಿನಗೆ ಹೇಳಿಕೊಡ್ಲಿಕ್ಕೆ ತುಂಬಾ ವಿಷಯಗಳಿದೆ. ಸರಿ ಆಯ್ತು, ನೀನೋಗಿ ಆ ಕಡೆ ಸ್ವಲ್ಪ ಹೊತ್ತು ಕೂತ್ಕೊಂಡು ವಿಶ್ರಾಂತಿ ತಗೋ, ಹೋಗು ಹೋಗು. ಹಾಗೆ ಹೇಳಿ ಶಾರದಮ್ಮ ಅಲ್ಲಿಂದ ಆ ಕಡೆ ಹೋದ್ರು. ಆ ನಂತರ ಕವಿತಾ ಅವಳ ಅತ್ತೆಯನ್ನು ನೋಡಿ, ಅವರ ಮಾತನ್ನು ನೋಡಿ ತುಂಬಾ ಸಂತೋಷಪಟ್ಲು. ಆ ಸಂತೋಷದಲ್ಲಿ ಆನಂದ ಬಾಷ್ಪ ಬಂತು. ಅಷ್ಟರಲ್ಲಿ ಕವಿತನ ಗಂಡ ಭಾಸ್ಕರ್ ಬಂದ. ಕವಿತಾ, ಏನಾಯ್ತು ಕವಿತಾ, ಆ ರೀತಿ ಕಣ್ಣೀರು ಹಾಕ್ತಾ ಇದ್ದೀಯಾ? ಅಮ್ಮ ಏನಾದ್ರೂ ಹೇಳಿದ್ರಾ? ಅಮ್ಮ ನಿನ್ಗೆ ಏನಾದ್ರೂ ಹೇಳಿದ್ರೆ ನನ್ ಜೊತೆ ಹೇಳು. ಇಲ್ಲ ರೀ, ಇಲ್ಲ. ಅತ್ತೆ ರೀತಿ ಒಂದು ಒಳ್ಳೆ ಗುಣ ಇರುವ ಮಹಿಳೆಯನ್ನು ನಾನು ಇದುವರೆಗೂ ನೋಡ್ಲೇ ಇಲ್ಲ. ಅವ್ರ ಜೊತೆ ಮಾತಾಡ್ತಾ ಇದ್ರೆ ಎಷ್ಟೊಂದು ಸಂತೋಷ ಆಗ್ತಿದೆ ಗೊತ್ತಾ? ಅವರು ಎತ್ತ ಮಗಳ ಹಾಗೆ ನನ್ನ ನೋಡ್ಕೋತಾ ಇದ್ದಾರೆ. ಮತ್ತೆ ಇನ್ಯಾಕೆ ಆ ಕಣ್ಣೀರು? ನಾನು ಚಿಕ್ಕ ವಯಸ್ಸಲ್ಲೇ ಇರುವಾಗ ನನ್ನ ತಾಯಿನ ಕಳ್ಕೊಂಡೆ. ಆ ನಂತರ ನಾನು ಬೆಳೆದಂತಹ ವಾತಾವರಣನೇ ಬೇರೆ. ನನಗೆ ಅತ್ತೆ ರೀತಿ ತಾಯಿ ಸಿಕ್ಕಿದ್ರೆ ಈ ಪ್ರಪಂಚದಲ್ಲಿ ನಾನೇ ಅದೃಷ್ಟವಂತಳು. ನನಗೆ ಇಷ್ಟು ಒಳ್ಳೆ ಅತ್ತೆಯನ್ನು ಕೊಟ್ಟಂತಹ ದೇವರಿಗೆ ಧನ್ಯವಾದವನ್ನು ಹೇಳಬೇಕು. ಅರೆ, ಇದೇನಿದು? ಎಲ್ಲ ಮನೆಯಲ್ಲಿ ಅತ್ತೆ ಸೊಸೆ ಅಂದ್ರೆ ಜಗಳ ಮಾಡ್ತಾ ಇರ್ತಾರೆ. ನೀವೇನೋ ಇಷ್ಟೊಂದು ಅನ್ಯೋನ್ಯವಾಗಿದ್ದೀರಾ? ನೀವಿಬ್ರು ಒಂದು ವಾರಕ್ಕೆ ಒಮ್ಮೆಯಾದ್ರೂ ಜಗಳ ಮಾಡ್ಕೋತೀರಾ ಅಂತ ನಾನು ಕೂಡ ಕಾಯ್ತಾ ಇದ್ದೀನಿ. ನಿಮ್ನ ಹೀಗೆ ಅಲ್ಲ, ಇರಿ, ನಿಮ್ನ ಏನ್ ಮಾಡ್ತೀನಿ ಅಂತ ನೋಡಿ. ಹಾಗೆ ಅಂತ ತನ್ನ ಗಂಡನ್ ಜೊತೆ ಕವಿತಾ ಕೂಡ ಕೀಟ್ಲೆ ಮಾಡ್ಕೊಂಡು ಮಾತಾಡ್ತಾ ಇದ್ಲು. ಅಷ್ಟರಲ್ಲಿ ಶಾರದಮ್ಮ ಬಂದ್ರು. ಶಾರದಮ್ಮ ಬಂದು ಗಂಡ ಹೆಂಡತಿಯನ್ನು ನೋಡಿ ನಗುತ್ತಾ, ಏನೋ ನಿಂದು ಬೆಳಿಗ್ ಬೆಳಿಗ್ಗೆ ಸೊಸೆ ಜೊತೆ ಗಲಾಟೆ ಮಾಡ್ತಾ ಇದ್ದೀಯಾ? ಹೋಗೋ, ಹೋಗಿ ನಿನ್ ಕೆಲ್ಸ ನೋಡ್ಕೊ ಹೋಗು. ಏನಮ್ಮ, ನಾನ್ ಮಾತಾಡೋದ್ ಮಾತ್ರ, ಕೀಟ್ಲೆ ಮಾಡೋದ್ ಮಾತ್ರ ನಿಮ್ಗೆ ಕಾಣ್ತಾ ಇದೀಯಾ? ನಿಮ್ ಸೊಸೆ ಮಾತಾಡೋದು ಕೀಟ್ಲೆ ಮಾಡೋದು ನಿಮ್ಗೆ ಕಾಣ್ತಾ ಇಲ್ವಾ? ಅಷ್ಟು ಬೇಗ ನಿನ್ ಸೊಸೆಗೆ ನೀ ಸಪೋರ್ಟ್ ಮಾಡ್ತಾ ಇದ್ದೀಯಾ? ಹೌದು, ನಿನ್ನ ಜೊತೆ ನನಗೇನ್ ಕೆಲ್ಸ? ನೀನೋಗಿ ನಿನ್ ಕೆಲ್ಸ ನೋಡ್ಕೊ, ನಾನ್ ನನ್ ಸೊಸೆನ ಕರ್ಕೊಂಡೋಗ್ತೀನಿ. ಹಾಗೆ ಅಂತ ಹೇಳಿ ಶಾರದಮ್ಮ ಕವಿತನ ಕರ್ಕೊಂಡು ಈ ಕಡೆ ಬಂದ್ರು. ಮರುದಿನ ಕವಿತಳ ಸವತಿ ತಾಯಿಯಾದ ಕಾಂತಮ್ಮ ಅಲ್ಲಿಗೆ ಬಂದ್ಲು. ಕವಿತಾ ಅತ್ತೆ ಮನೆಯಲ್ಲಿ ಸಂತೋಷವಾಗಿರುವುದನ್ನು ನೋಡಿ ತುಂಬಾನೇ ಹೊಟ್ಟೆ ಕಿಚ್ಚುಪಟ್ಲು. ಕಾಂತಮ್ಮ ಬರುವುದನ್ನು ನೋಡಿ ಶಾರದಾ ನಗುತ್ತಾ ಹೀಗೆ ಹೇಳಿದ್ಲು, ಏನತ್ತಿಗೆ, ಅಷ್ಟು ಬೇಗ ನಿಮ್ ಮಗಳನ್ನ ಬಿಟ್ಟು ಇರ್ಲಿಕ್ಕೆ ಸಾಧ್ಯ ಆಗದೆ ಬೇಗ ಓಡಿ ಬಂದ್ಬಿಟ್ರಾ? ಆ ಹೌದು ಅತ್ತಿಗೆ, ಇವಳು ಇಲ್ದೆ ನಮ್ಮ ಮನೇಲಿ ಒಂದಿನ ಕೂಡ ಇರ್ಲಿಲ್ಲ. ಸಮಯ ಸಿಕ್ಕಿದ್ರೆ ಇವಳನ್ನ ಕಳಿಸ್ಕೊಡ್ತೀರಾ ಒಂದೆರಡು ದಿನ ಅಂತ ಕೇಳೋಣ ಅಂತ ಬಂದೆ. ಅದೇನತ್ತಿಗೆ, ನಿಮ್ ಮನೆಗೆ ಬರ್ಲಿಕ್ಕೆ ಇನ್ನೂ ಸಮಯಗಳು ಇದೆ ಅಲ್ವಾ? ಸಮಯ ಏನೋ ಇದೆ, ಆದ್ರೆ ಅಲ್ಲಿ ಅವ್ರ ತಂದೆಗೆ ತುಂಬಾ ಹುಷಾರಿಲ್ಲ. ನಾವು ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡೋಗಿ ಬಂದೋ, ಆದ್ರೂ ಕೂಡ ಕವಿತಾ ಕವಿತಾ ಅಂತ ಕನ್ವರಿಸ್ತಾನೇ ಇದ್ದಾರೆ. ಅದಕ್ಕೆ ಒಮ್ಮೆ ಕರ್ಕೊಂಡೋಗಿ ತೋರ್ಸ್ಬಿಡೋಣ ಅಂತಾನೆ. ಕಾಂತಮ್ಮ ಹಾಗೆ ಹೇಳಿದ ತಕ್ಷಣ ಕವಿತಾ ಅಳಲು ಆರಂಭಿಸಿದ್ಲು. ಕವಿತನನ್ನು ನೋಡಿ ಹರಿ ಕೂಡ ತುಂಬಾ ಸಮಾಧಾನ ಪಡಿಸಿದ.
ಯಾಕೆ ಅಳ್ತಾ ಇದ್ದೀಯಾ? ಮಾವಯ್ಯನಿಗೆ ಏನು ತೊಂದರೆ ಆಗೋದಿಲ್ಲ. ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡೋಗಿ ಮದ್ದು ಮಾಡಿದ್ದಾರೆ ಅಲ್ವಾ? ನೀನು ಹೋಗಿ ಒಂದೆರಡು ದಿನ ಮಾವನ್ ಜೊತೆ ಇರು. ನಾನು ಅಮ್ಮ ಸಮಯ ನೋಡ್ಕೊಂಡು ಬಂದೋಗ್ತೀವಿ. ಏನ್ರಿ, ನೀವು ಕೂಡ ನನ್ನ ಜೊತೆ ಬರ್ತೀರಾ? ನೀವು ನನ್ನ ಜೊತೆ ಇದ್ರೆ ನನಗೆ ಸ್ವಲ್ಪ ಧೈರ್ಯವಾಗಿರುತ್ತೆ. ಹಾಗೆ ಅಂತ ಕವಿತಾ ಹೇಳಿದಾಗ ಅವಳ ಮುಖದಲ್ಲಿರುವ ಭಯವನ್ನು ಹರಿ ಗಮನಿಸಿದ. ಕವಿತಾ ಮಾತನಾಡುವ ಮಧ್ಯದಲ್ಲಿ ಕಾಂತಮ್ಮ, ಏ ಕವಿತಾ, ಏನಮ್ಮ ನೀನು? ಅಳಿಯಂದ್ರಿಗೆ ಕೆಲ್ಸ ಇದೆ ಅಂತ ಅವರು ಹೇಳ್ತಾ ಇದ್ದಾರಲ್ವಾ, ನೀನ್ ಯಾಕೆ ಬನ್ನಿ ಬನ್ನಿ ಅಂತ ಅವರಿಗೆ ತೊಂದರೆ ಕೊಡ್ತಾ ಇದ್ದೀಯಾ? ಅವರು ಹೇಳಿದ್ರಲ್ವಾ ಸಮಯ ನೋಡ್ಕೊಂಡು ಬರ್ತೀನಿ ಅಂತ. ಮೊದ್ಲು ನೀ ನನ್ ಜೊತೆ ಬಾ, ನಾವಿಬ್ರು ಮನೆಗೆ ಹೋಗೋಣ. ಅಮ್ಮ ಕವಿತಾ, ನಿಮ್ ತಾಯಿ ಹೇಳ್ತಾ ಇದ್ದಾರಲ್ವಾ, ನೀನು ಬೇಗ ಹೊರಡಮ್ಮ, ನಾವು ಸಮಯ ನೋಡ್ಕೊಂಡ್ ಬರ್ತೀವಿ. ಹಾಗೆ ಅಂತ ಶಾರದಮ್ಮ ಹೇಳಿದ ತಕ್ಷಣ ಕವಿತಾ ತನ್ನ ಸವತಿ ತಾಯಿಯಾದ ಕಾಂತಮ್ಮನ ಜೊತೆ ಹೊರಟು ಹೋದ್ಲು. ದಾರಿಯಲ್ಲಿ ಹೋಗ್ತಾ ಇರುವಾಗ ಕೂಡ ಸವತಿ ತಾಯಿ ಜೊತೆ ಕವಿತಾ ಏನೂ ಕೂಡ ಮಾತನಾಡಲಿಲ್ಲ. ಮನೆಗೆ ಹೋಗ್ತಾ ಹೋಗ್ತಾ ಮನೆಯ ಹತ್ತಿರಾನೇ ಅಂಗಳದಲ್ಲಿ ಸವತಿ ತಾಯಿಯ ಮಗಳಾದ ವಾಣಿ ನಿಂತಿದ್ಲು. ಅಮ್ಮ, ಏನಮ್ಮ ನೀವು ಇವಾಗ ಬರ್ತೀನಿ ಅಂತ ಹೋಗಿ ಇಷ್ಟು ಲೇಟಾಗಿ ಬರ್ತಾ ಇದ್ದೀರಾ? ಒಳಗೋಗಿ ನೋಡಿ, ನಿಮ್ ಗಂಡ ಮಲಗಿದಲ್ಲೇ ಮಲ್ಕೊಂಡು ಗಲೀಜ್ ಮಾಡ್ಕೊಂಡಿದ್ದಾರೆ, ಫುಲ್ ವಾಂತಿ ಮಾಡ್ಕೊಳ್ತಾ ಇದ್ದಾರೆ. ನೀನೇನೋ ತಡವಾಗಿ ಇವಳನ್ನ ಎಳ್ಕೊಂಡ್ ಬರ್ತಾ ಇದ್ದೀಯಾ. ಏನೇ ಕವಿತಾ, ನಿನ್ ಗಂಡ ಚೆನ್ನಾಗಿದ್ದಾನಾ? ಚೆನ್ನಾಗಿರ್ತಾನೆ ಬಿಡು. ಏನೇ ಬರ್ತಾ ಬರ್ತಾ ಏನೇ ಮಾತಾಡ್ತಾ ಇದ್ದೀಯಾ? ನಿನಗೆ ನಿನ್ ತಂದೆ ಗುಣನೇ ಬಂದ್ಬಿಟ್ಟಿದೆ. ಇನ್ನೊಬ್ಬರನ್ನ ನೋವು ಮಾಡಿ ಮಾತಾಡೋದ್ರಲ್ಲಿ ನೀನು ನಿಮ್ ತಂದೆ ಗುಣದಲ್ಲೇ ಬೆಳೆದು ಬಂದ್ಬಿಟ್ಟಿದೀಯಾ. ಸಾಕು ಸಾಕು. ಹೌದು, ಇಷ್ಟಕ್ಕೂ ಇವಳನ್ನ ಯಾಕೆ ಕರ್ಕೊಂಬಂದೆ? ಮೊದಲು ಮನೆಯೊಳಗೆ ಬಾ, ಆಮೇಲೆ ಹೇಳ್ತೀನಿ. ಹಾಗೆ ಕಾಂತಮ್ಮ ವೇಗವಾಗಿ ಮನೆಯೊಳಗೆ ಕರ್ಕೊಂಡೋದ್ರು. ಮನೆಯೊಳಗೆ ಹೋಗ್ಲಿಕ್ಕೆ ಕವಿತನಿಗೆ ತುಂಬಾನೇ ಭಯ ಆಗ್ತಾ ಇತ್ತು. ಮನೆಯೊಳಗೆ ಹೋದ ತಕ್ಷಣ ಕೆಲವು ಕಾಗದಗಳನ್ನು ತೋರಿಸಿ ಸಹಿ ಹಾಕಲು ಹೇಳ್ತಾ ಇದ್ರು ಕಾಂತಮ್ಮ. ಅಮ್ಮ, ಯಾಕಮ್ಮ ಇವಾಗ ಈ ಕಾಗದದಲ್ಲಿ ಸಹಿ? ಹಾಗೆ ಅಂತ ಕವಿತಾ ಕೇಳಿದ ತಕ್ಷಣ ಕಾಂತಮ್ಮನಿಗೆ ಎಲ್ಲಿಲ್ಲದ ಕೋಪ ಬಂತು. ಬೇಗ ಬಂದು ಅವಳ ಕೆನ್ನೆಗೆ ಹೊಡೆದು, ಏನೇ ಗಂಡನ್ ಮನೆಗೆ ಹೋದ ತಕ್ಷಣ ಮಾತು ಜಾಸ್ತಿ ಆದ ಹಾಗಿದೆ, ಯಾಕೆ ನನ್ ಬಗ್ಗೆ ಗೊತ್ತಿಲ್ವಾ, ಯಾಕೆ ಸಹಿ ಅಂತ ಕೇಳ್ತಾ ಇದ್ದೀಯಾ? ಅಯ್ಯೋ ಅಮ್ಮ, ಅವಳೇನೋ ಆಸೆಪಟ್ಟು ಕೇಳಿದ್ಲಲ್ವಾ, ಅದ್ ಯಾಕೆ ಅಂತ ಹೇಳಿ, ಅವಳ ಆಸೆನೂ ಈಡೇರಿದ ಆಗಿರುತ್ತೆ. ನೋಡೆ ಕವಿತಾ, ನಿನಗೆ ಮದ್ವೆ ಮಾಡಿಸ್ಬೇಕು ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ಜೀವನ ಪೂರ್ತಿ ನೀನು ಮದ್ವೆಯಾಗದೆ ಈ ಮನೆಯಲ್ಲೇ ಕೆಲ್ಸದಾಳಾಗಿ ಉಳಿಬೇಕು ಅಂತಾನೆ ನಾನು ಕೂಡ ಆಲೋಚನೆ ಮಾಡ್ತಾ ಇದ್ದೆ. ಆದ್ರೆ ನಿನ್ ತಂದೆಯಿಂದ ಅದು ಸಾಧ್ಯವಾಗ್ಲಿಲ್ಲ. ನಿನಗೆ ಮದ್ವೆ ಮಾಡಿ ನಾವು ತುಂಬಾ ಸಾಲ ಮಾಡ್ಕೊಂಡಿದ್ದೀವಿ. ಆದ್ರಿಂದನೇ ನಿನ್ನ ಹೆಸರಲ್ಲಿರುವ 10 ಎಕರೆ ಹೊಲದಲ್ಲಿ ಸ್ವಲ್ಪವನ್ನು ಮಾರಾಟ ಮಾಡೋಣ ಅಂತಾನೆ ಆಲೋಚನೆ ಮಾಡ್ಕೊಂಡು ಸಹಿ ಮಾಡಕ್ ಹೇಳ್ತಿದೀವಿ. ಏನು, ಹೊಲನ ಮಾರ್ತೀರಾ? ಹಾಗೆ ಮತ್ತೆ ಕವಿತಾ ಕೇಳಿದಾಗ ಪುನಃ ಕೋಪದಿಂದ ಕಾಂತಮ್ಮ ಮತ್ತೆ ಕವಿತನನ್ನು ಒಡೆಯಲಾರಂಭಿಸಿದ್ಲು. ಆ ಏಟನ್ನು ಅವಳಿಂದ ತಡ್ಕೊಳ್ಳಲು ಸಾಧ್ಯವಾಗಲಿಲ್ಲ. ಅಮ್ಮ, ಪ್ರಾಣಿಗೆ ಹೊಡೆದ ರೀತಿ ಹೊಡಿತಾ ಇದ್ದೀರಾ, ಸ್ವಲ್ಪ ಆದ್ರೂ ನನ್ ಮೇಲೆ ಕರುಣೆ ತೋರಿಸಿ. ನಾನೇನು ನಿನ್ನ ಸ್ವಂತ ತಾಯಿ ಅಲ್ಲ ಕಣೆ, ನಿನ್ ಮೇಲೆ ಕರುಣೆ ತೋರಿಸ್ಲಿಕ್ಕೆ. ನಾನ್ ನಿನ್ನ ಸವತಿ ತಾಯಿ. ಇವಳ ಮೇಲೆ ಕರುಣೆ ತೋರಿಸ್ಬೇಕಂತೆ, ಕರುಣೆ ಸೈನಾಕೆ.
<laughs> ಪರವಾಗಿಲ್ಲ, ಈ ಕವಿತಾ ಇವಾಗ ಮಾತಾಡಕ್ಕೆ ಕೂಡ ಕಲ್ತ್ಬಿಟ್ಟಿದ್ದಾಳೆ. ಅಮ್ಮ ಪರವಾಗಿಲ್ಲಮ್ಮ, ಇವಳು ಬೆಳೆದ್ಬಿಟ್ಟಿದ್ದಾಳೆ. ಹೀಗೆ ಬಲವಂತವಾಗಿ ಕವಿತನ ಕೈಯಿಂದ ಸಹಿಯನ್ನು ಹಾಕಿಸಿಕೊಂಡ್ರು. ಆ ನಂತರ ಆ ದಿನ ರಾತ್ರಿ ಕವಿತಾ ಅಡಿಗೆ ಮಾಡಿಕೊಟ್ಟು ಅವರೆಲ್ಲರೂ ಕೂತ್ಕೊಂಡು ಊಟ ಮಾಡ್ತಾ ಇದ್ರು. ಕವಿತಾ ಆ ದಿನ ರಾತ್ರಿ ಎಲ್ಲರಿಗೋಸ್ಕರ ಅಡಿಗೆಯನ್ನು ಮಾಡಿಟ್ಲು. ಒಂದು ತುತ್ತನ್ನು ಬಾಯಲ್ಲಿ ಇಟ್ಟ ತಕ್ಷಣ ಭದ್ರಕಾಳಿಯಾಗಿ ಬದಲಾದಲು ಕಾಂತ. ಏನೇ ಈ ಸಾರಂದ್ರೆ ನನಗೆ ಅಸಹ್ಯ ಅಂತ ನಿನ್ಗೆ ಗೊತ್ತು ತಾನೆ, ಮತ್ತೆ ಯಾಕೆ ಈ ತರಕಾರಿ ಹಾಕಿ ಸಾರು ಮಾಡ್ದೆ? ಅಯ್ಯೋ ಅಮ್ಮ, ಮರ್ತ್ಬಿಟ್ಟೆ ಅಮ್ಮ, ಏನೋ ಆಲೋಚನೆ ಮಾಡ್ಕೊಂಡು ಅಡಿಗೆ ಮಾಡ್ಬಿಟ್ಟೆ. ಅದೇ ಹೌದು, ನಿನ್ಗೆ ಹೊಸದಾಗಿ ಮದುವೆ ಆಗಿದೆ ಅಲ್ವಾ, ಅದಕ್ಕೆ ನಿನ್ ಯೋಚನೆ ಎಲ್ಲೆಲ್ಲೋ ಇರುತ್ತೆ. ಇವಾಗ ನಿನ್ನ ಏನ್ ಮಾಡ್ತೀನಿ ಅಂತ ನೋಡು. ಹಾಗೆ ಹೇಳಿ ಕವಿತನ ಕೂದ್ಲಿಟ್ಕೊಂಡು ಅವಳನ್ನು ಅಡಿಗೆ ಮನೆಗೆ ಕರ್ಕೊಂಡೋಗಿ ಗ್ಯಾಸನ್ನು ಆನ್ ಮಾಡಿ ಅವಳ ಕೈಯನ್ನು ಬೆಂಕಿಯಲ್ಲಿ ಇಡ್ಸಿದ್ಲು. ಪಾಪ, ಆ ಉರಿಗೆ ಅವಳಿಂದ ತಡ್ಕೊಳಕ್ಕಾಗಿಲ್ಲ. ಅಮ್ಮ, ದಯವಿಟ್ಟು ನನ್ನ ಬಿಟ್ಬಿಡಿ, ನನ್ನ ಬಿಟ್ಬಿಡಿ ಅಮ್ಮ, ನನ್ನಿಂದ ಈ ನೋವು ಉರಿನ ತಡ್ಕೊಳಕ್ಕೆ ಸಾಧ್ಯ ಆಗ್ತಿಲ್ಲ, ನನ್ನ ಬಿಟ್ಬಿಡಿ ಅಮ್ಮ. ಆಗ್ತಾ ಇದೆಯಾ, ನೋವಾಗ್ತಾ ಇದೆಯಾ? ಆಗ್ಲಿ ಆಗ್ಲಿ, ನನಗೂ ಕೂಡ ಹೀಗೇನೇ ಆಗೋದು. ನನಗೆ ಇಷ್ಟ ಇಲ್ಲದೆ ಇರುವ ತರಕಾರಿನ ಅಡಿಗೆ ಮಾಡಿ ಕೊಡ್ತೀಯಾ? ಅಯ್ಯೋ ಅಮ್ಮ, ನನ್ನಿಂದ ಆಗ್ತಾ ಇಲ್ಲ, ನನ್ನ ಬಿಟ್ಬಿಡಿ ಅಮ್ಮ. ಹೀಗೆ ಕವಿತಾ ತುಂಬಾನೇ ಜೋರಾಗಿ ಕಿರ್ಚ್ಕೊಂಡು ಜೋರಾಗಿ ಅಳ್ತಾ ಇದ್ಲು. ಆದ್ರೂ ಕೂಡ ಕಾಂತಮ್ಮ ಅವಳನ್ನು ಬಿಡಲಿಲ್ಲ, ತುಂಬಾ ಚಿತ್ರಹಿಂಸೆಯನ್ನು ಕೊಡ್ತಾ ಇದ್ರು. ಹೀಗೆ ಕವಿತನ ಕೈ ಬೆಂಕಿಯಲ್ಲಿ ಸುಟ್ಟ ಕಾರಣದಿಂದ ಪಾಪ ಅವಳಿಗೆ ಕೈ ನೋವಾಗಿ ಅನಾರೋಗ್ಯದಿಂದ ಒದ್ದಾಡ್ತಾ ಇದ್ಲು. ಆದ್ರೂ ಕೂಡ ಎಲ್ಲ ಕೆಲ್ಸವನ್ನು ಮಾಡಿಸಿಕೊಂಡು ಕಾಲನ್ನು ಅಮ್ಕ ಕೇಳಿದ್ಲು. ಅಮ್ಮ, ನಾನು ನನ್ ಮನೆಗೆ ಹೋಗ್ತೀನಿ, ನನಗೆ ಆಗ್ತಾ ಇಲ್ಲಮ್ಮ. ಎಲ್ಲಿಗೇನೆ ಹೋಗೋದು? ಇದೇ ಮನೆಯಲ್ಲಿ ನಿನ್ನ ಇರ್ಸ್ಕೋಬೇಕು, ಇನ್ನು ಕಳಿಸ್ಬಾರ್ದು ಅಂತ ನಾನ್ ನೋಡಿದ್ರೆ. ಏನಮ್ಮ ನೀನ್ ಹೇಳೋದು? ಅಮ್ಮ, ನಿನ್ನ ಸವತಿ ಮಗಳಿಗೆ ಏನೂ ಅರ್ಥ ಆಗ್ತಾ ಇಲ್ಲ, ಪಾಪಮ್ಮ ಸ್ವಲ್ಪ ವಿವರವಾಗಿ ಹೇಳು. ಏನು ಇಲ್ಲ ಕಣೆ, ನೀನು ಇದೇ ಮನೆಯಲ್ಲಿ ಸಾಯ್ತೀಯಾ, ಆ ನಂತರ ನೀನು ಸುಮಂಗಲಿಯಾಗಿ ಹೋದ ನಂತರ ನಿನ್ ಮನೆಗೆ ನಿನ್ ಗಂಡನ್ಗೆ ನಾನು ಹೆಂಡತಿಯಾಗಿ 3 ಗಂಟೆ ಹಾಕೊಂಡು ಆ ಮನೆಯ ಸೊಸೆಯಾಗಿ ಹೋಗ್ತೀನಿ. ಏನೇ ಮಾತಾಡ್ತಿದೀಯಾ? ಹಾಗೆ ಮಾಡೋದ್ ತಪ್ಪು ಕಣೆ. ತಪ್ಪೋ ಗಿಪ್ಪೋ ಅದೆಲ್ಲ ನಮ್ಗೆ ಗೊತ್ತಿಲ್ಲ. ನಿನಗೆ ಒಳ್ಳೆ ಗಂಡ ಸಿಕ್ಕಿದ್ನ ನೋಡಿ ನಾನು ನನ್ನ ತಾಯಿ ಹೊಟ್ಟೆ ಉರ್ಕೊಳ್ತಾ ಇದ್ದೀವಿ, ಅದ್ರಿಂದನೇ. ಅಮ್ಮ, ಅಕ್ಕನ ಕತೆನ ಮುಗಿಸ್ಬಿಡಮ್ಮ. ಹೌದು ಕಣೆ, ಇವಳನ್ನು ಕೊಲ್ಲುವ ಸಮಯ ಬಂತು. ಹಾಗೆ ಅಂತ ಕಾಂತಮ್ಮ ಮಾತಾಡ್ತಾ ಇರುವಾಗ ಹರಿ ಶಾರದಾ ಅಲ್ಲಿಗೆ ಬಂದ್ರು. ಅವರು ಅಲ್ಲಿ ಬಂದವರು ಅಲ್ಲೇ ನಿಂತ್ಕೊಂಡು ಏನೇನ್ ಮಾತಾಡ್ತಿದಾರೋ ಎಲ್ಲವನ್ನೂ ಕೇಳಿಕೊಂಡ್ರು. ಅಷ್ಟರಲ್ಲಿ ಹರಿಗೆ ಕೋಪ ಬಂತು. ನೀವಿಬ್ರು ಮನುಷ್ಯ, ನೀವು ಹೆಣ್ಮಕ್ಳನ್ನ ಎತ್ತವ್ರು ತಾನೆ, ಇನ್ನೊಂದು ಹೆಣ್ಮಗಳ ದುಃಖ ನಿಮಗ್ ಗೊತ್ತಾಗಲ್ವಾ? ಲೇ ಹರಿ, ಇವ್ರನ್ನ ಹೀಗೇನೆ ಬಿಟ್ಬಿಡ್ಬಾರ್ದು ಕಣೋ, ಇವರಿಗೆ ಸರಿಯಾದ ಬುದ್ಧಿನ ಕಲಿಸ್ಲೇಬೇಕು. ಹಾಗೆ ಅಂತ ಶಾರದಮ್ಮ ಪೊಲೀಸರಿಗೆ ಪುಕಾರು ಕೊಟ್ರು. ಆ ನಂತರ ಪೊಲೀಸವರು ಬಂದು ಕಾಂತಮ್ಮ ವಾಣಿಯನ್ನು ಅರೆಸ್ಟ್ ಮಾಡ್ಕೊಂಡು ಹೊರಟ್ರು. ಆಗ ಕೂಡ ಕಾಂತಮ್ಮನಿಗೆ ಬುದ್ಧಿ ಬರಲಿಲ್ಲ.
ಇಲ್ಲ್ ನೋಡು ಶಾರದಮ್ಮ, ಇವತ್ತಿಲ್ಲದಿದ್ರೂ ಯಾವತ್ತಾದ್ರೂ ಒಂದಿನ ನಾನು ಹೊರಗ್ ಬರ್ತೀನಿ. ಅದುವರೆಗೂ ನೀನು ನೆಮ್ಮದಿಯಾಗಿ ನಿದ್ರೆ ಮಾಡು. ಯಾಕೆ ಅಂದ್ರೆ ನಾನು ಜೈಲಿಂದ ಈಚೆ ಬಂದ್ಮೇಲೆ ನಿನಗೆ ನೆಮ್ಮದಿಯಿಂದ ನಿದ್ರೆ ಬರಲ್ಲ. ಹಾಗೆ ಹೇಳಿ ಅಲ್ಲಿಂದ ಜೈಲಿಗೆ ಹೋದ್ಲು. ಆನಂತರ ಹರಿ ಶಾರದಮ್ಮ ಗಾಯವಾಗಿರುವ ಕವಿತನ ಮನೆ ಕರ್ಕೊಂಡೋದ್ರು. ಹೀಗೆ ಅಂದಿನಿಂದ ತನ್ನ ಸ್ವಂತ ಮಗಳ ಹಾಗೆ ಶಾರದಮ್ಮ ಕವಿತನ ನೋಡ್ಕೋತಿದ್ರು. ಕವಿತನಿಗೆ ಯಾವ ಕಷ್ಟನೂ ಬಾರದ ಹಾಗೆ ಕೈಯಲ್ಲಿ ಗಾಯ ಆಗಿದೆ ಅಂತ ಅವರೇ ಸ್ವತಃ ತನ್ನ ಮಗಳೆಂದು ಆಲೋಚನೆ ಮಾಡಿ ಅವಳಿಗೆ ಊಟವನ್ನು ತಿನ್ನಿಸಿ ಕವಿತನನ್ನು ತುಂಬಾ ಸಂತೋಷದಿಂದ ನೋಡಿಕೊಳ್ತಿದ್ರು.